ಕಳೆದ ಕೆಲವು ವರ್ಷಗಳಲ್ಲಿ ಕೀಟ ನಿಯಂತ್ರಣಕ್ಕಾಗಿ ಅನೇಕ ಪರಿಹಾರಗಳನ್ನು ಪರಿಚಯಿಸಲಾಗಿದೆ. ಆದರೆ ಅವುಗಳ ಪುನರಾವರ್ತಿತ ಬಳಕೆಯು ಪ್ರತಿರೋಧಕ್ಕೆ ಕಾರಣವಾಗುವ ಕೀಟಗಳಿಗೆ ಸಹಿಷ್ಣುತೆಯನ್ನು ಹೆಚ್ಚಿಸುತ್ತದೆ, ಉತ್ಪನ್ನಗಳ ಕಾರ್ಯಕ್ಷಮತೆಗೆ ದೀರ್ಘಕಾಲೀನ ಅಡೆತಡೆಗಳನ್ನು ಉಂಟುಮಾಡುತ್ತದೆ. ಅನೇಕ ಕೀಟನಾಶಕಗಳನ್ನು ಬಳಸಲಾಗುತ್ತಿದ್ದರೂ ರೈತನಿಗೆ ಅಪೇಕ್ಷಿತ ಇಳುವರಿ ಮತ್ತು ಪ್ರಯೋಜನಗಳನ್ನು ಪಡೆಯಲು ಸಾಧ್ಯವಾಗದ ಕಾರಣ ಕೀಟಗಳನ್ನು ನಿವಾರಿಸುವ ಒಗಟನ್ನು ಪರಿಹರಿಸುವ ಪರಿಹಾರವನ್ನು ಮತ್ತು ಲಾಭವನ್ನು ಹೆಚ್ಚಿಸಿಕೊಳ್ಳುವ ವಿಧಾನವನ್ನು ರೈತ ಹುಡುಕುತ್ತಿದ್ದಾನೆ ಎಂದು ತೋರುತ್ತದೆ. ಆದ್ದರಿಂದ ತಮ್ಮದೇ ಆದ ವಿಶಿಷ್ಟ ಕಾರ್ಯವಿಧಾನದಲ್ಲಿ ದೀರ್ಘಕಾಲೀನ ನಿಯಂತ್ರಣದೊಂದಿಗೆ ಪ್ರತಿರೋಧವನ್ನು ಮುರಿಯಬಲ್ಲ ಆದರ್ಶ ಸಂಗಾತಿಯನ್ನು ಹೊಂದಿರುವುದು ಬಹಳ ಮುಖ್ಯ. ಇಲ್ಲಿಯೇ Jivagro ಒಂದು ವಿಶಿಷ್ಟ ಕೀಟನಾಶಕದೊಂದಿಗೆ ನಿಮಗೆ ಸಹಾಯ ಮಾಡಲು ಬರುತ್ತದೆ. ಕೀಟಗಳಿಂದ ಉಂಟಾಗುವ ಹಾನಿಯಿಂದ ಬೆಳೆಗಳನ್ನು ರಕ್ಷಿಸಲು ಇದು ಉತ್ತಮ ಪರಿಹಾರವಾಗಿದೆ. ಆದ್ದರಿಂದ ಸಿದ್ಧರಾಗಿರಿ, ಏಕೆಂದರೆ ಭಾರತದ ಪ್ರಮುಖ ತೋಟಗಾರಿಕೆ ತಜ್ಞರ ಕಂಪನಿಯಾದ Jivagro ಲಿಮಿಟೆಡ್ ಈ ಬಾರಿ ರೈತರ ಸಮಸ್ಯೆಯನ್ನು ಪರಿಹರಿಸಿದೆ ಮತ್ತು ಉತ್ತಮ ಇಳುವರಿ ಮತ್ತು ಲಾಭವನ್ನು ಪಡೆಯಲು ಮತ್ತು ಕೀಟಗಳನ್ನು ನಿವಾರಿಸಲು ಉತ್ಪನ್ನವನ್ನು ತೆಗೆದುಕೊಂಡು ಬಂದಿದೆ. ಅದರ ಹೆಸರು vachan. Vachan ಯಶಸ್ಸಿಗೆ ಹೊಸ ಆಯಾಮ. vachan ನಂಬಲಾಗಿದೆ ಮತ್ತು ರೈತರ ಸಂತೋಷದ ಜೀವನದಲ್ಲಿ ಸಹಾಯಕವಾಗಿದೆ. ಪ್ರತಿರೋಧವನ್ನು ಮುರಿಯುವ ಮೂಲಕ ಉತ್ತಮ ದಕ್ಷತೆಯನ್ನು ತೋರಿಸುತ್ತದೆ ಮತ್ತು ಬೆಳೆಗೆ ಸುರಕ್ಷಿತ ಉತ್ಪನ್ನವಾಗಿದೆ. vachan ಅನೇಕ ಪ್ರಯೋಜನಗಳನ್ನು ಹೊಂದಿದೆ, ಅವುಗಳನ್ನು ನೋಡೋಣ. vachan ಕೀಟಗಳ ಪ್ರತಿರೋಧವನ್ನು ಒಡೆಯುತ್ತದೆ ಮತ್ತು ಅತ್ಯುತ್ತಮ ಪ್ರತಿರೋಧ ನಿರ್ವಹಣೆಯನ್ನು ಒದಗಿಸುತ್ತದೆ. ಅದ್ಭುತ ಪರಿಣಾಮವೇನೆಂದರೆ vachan ಸಿಂಪಡಿಸಿದ ತಕ್ಷಣ ಹುಳುಗಳು ಬೆಳೆಗಳಿಂದ ತಕ್ಷಣ ಹೊರಬರುತ್ತವೆ. vachan ಬಳಕೆಯು ಬೆಳೆಗೆ ಕೀಟಗಳಿಂದ ಹೆಚ್ಚಿನ ರಕ್ಷಣೆ ನೀಡುತ್ತದೆ ಮತ್ತು ಸಿಂಪಡಣೆಗಳ ಸಂಖ್ಯೆಯನ್ನು ಕಡಿಮೆ ಮಾಡುತ್ತದೆ, ವೆಚ್ಚ ಮತ್ತು ಸಮಯವನ್ನು ಕಡಿಮೆ ಮಾಡುತ್ತದೆ. ಇತರ ಉತ್ಪನ್ನಗಳಿಗೆ ಹೋಲಿಸಿದರೆ ಕೀಟಗಳ ಎಲ್ಲ ಹಂತಗಳ ಪರಿಣಾಮಕಾರಿ ನಿಯಂತ್ರಣವನ್ನು vachan ಮಾಡುತ್ತದೆ. ಅತ್ಯುತ್ತಮ ಮತ್ತು ನಿಖರವಾದ ಫಲಿತಾಂಶಗಳಿಗಾಗಿ ಪ್ರತಿ ಎಕರೆಗೆ 400 ಗ್ರಾಂ vachan ಸಿಂಪಡಿಸಿ. ಆದ್ದರಿಂದ ರೈತ ಮಿತ್ರರೇ, ಈ ಎಲ್ಲ ಗುಣಲಕ್ಷಣಗಳನ್ನು ಹೊಂದಿರುವ ಅದ್ಭುತವಾದ ಕೀಟನಾಶಕಗಳ ಉತ್ಪಾದನಾ vachan ರೈತರ ಸಮಸ್ಯೆಯನ್ನು ಪರಿಹರಿಸಿ ಸಮೃದ್ಧ ಮತ್ತು ಸಂತೋಷದ ಜೀವನಕ್ಕಾಗಿ Jivagro ಲಿಮಿಟೆಡ್ನ vachan ಉಪಯೋಗಿಸಿ. vachan, ಯಶಸ್ಸಿಗೆ ಹೊಸ ಆಯಾಮ.